ಧಮಕಿ ಕೇಸ್ ರಾಜೀವ್ ಗೌಡಗೆ ಷರತ್ತುಬದ್ಧ ಜಾಮೀನು ಮಂಜೂರು ಶಿಡ್ಡುಗಟ್ಟದ ಪೌರಾಯುಕ್ತೆ ಅಮೃತ ಗೌಡಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಧಮಕಿ ಹಾಕಿದಂತ ಘಟನೆ ಸಂಬಂಧ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಬಂಧನದ ಬಳಿಕ ಜೈಲು ಪಾಲು ಹಾಕಿದ್ರು ಅವರಿಗಿಂದು ಶಿಡ್ಡುಗಟ್ಟ ಜೆಎಂಎಫ್ಸಿ ನ್ಯಾಯಾಲಯ ಕೋರ್ಟ್ ಷರತ್ತುಬದ್ಧ ಜಾಮೀನು ಮಂಜೂರು ಮಾಡಿದೆ ಶಿಡ್ಲಘಟ್ಟ ಪೌರಾಯುಕ್ತೆ ಅಮೃತ ಗೌಡ ಅವರಿಗೆ ಬ್ಯಾನರ್ ತೆರವಿನ ಸಂಬಂಧ ದೂರವಾಣಿ ಕರೆ ಮಾಡಿದಂತಹ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಧಮಕಿ ಹಾಕಿದ್ರು ಈ ಸಂಬಂಧ ಪೌರಾಯುಕ್ತೆ ಅವರ ವಿರುದ್ಧ ದೂರು ನೀಡಿದ್ರು ಈ ದೂರು ಆಧರಿಸಿ ಪೊಲೀಸರು ಕೇರಳದ ಗಡಿಯಲ್ಲಿ ರಾಜೀವ್ ಗೌಡ ಅವರನ್ನು ಬಂಧಿಸಿದ್ರು ಅವರಿಗೆ ಕೋರ್ಟ್ ನ್ಯಾಯಾಂಗ ಬಂಧನಕ್ಕೆ ನೀಡಿತ್ತು ಎಂದು ಅವರು ಜಾಮೀನು ಕೋರಿ ಸಲ್ಲಿಸಿದಂತಹ ಅರ್ಜಿಯನ್ನು ಶಿಡ್ಲಘಟ್ಟ ಜೆಎಂಎಫ್ಸಿ ಕೋರ್ಟ್ ವಿಚಾರಣೆ ನಡೆಸಿತು ರಾಜೀವ್ ಗೌಡ ಅವರಿಗೆ ಷರತ್ತುಬದ್ಧ ಜಾಮೀನು ಮಂಜೂರು ಮಾಡಿ ಆದೇಶ ಹೊರಡಿಸಿದೆ ವರದಿ ನಂದಿ ರಾಜೇ ಶಿಡ್ಲಘಟ್ಟ ಬೇಲ್ ಬೇಲ್ ಬಗ್ಗೆ ಮೇಲ್ ಬಗ್ಗೆ ನಾವು ಎರಡು ದಿನದಿಂದ ವಾದ ಮಾಡಿದ್ದೇವೆ ಕೋರ್ಟ್ ಪೊಲೀಸರಿಗೆ ಎರಡು ದಿನದ ಒಂದು ಕಸ್ಟಡಿಯನ್ನು ನೀಡಿತ್ತು ಈ ಕಸ್ಟಡಿ ಮುಗಿದಿದ ನಂತರ ನಾನು ಬೇಲನ್ನು ತೀರ್ಪನ್ನು ಕೊಡ್ತೀನಿ ಅಂತ ನ್ಯಾಯಮೂರ್ತಿ ನ್ಯಾಯಾಧೀಶರು ಇವತ್ತು ತೀರ್ಪು ಹಿ ಶಾಲ್ ಬಿ ರಿಲೀಸ್ಡ್ ಆನ್ ಬೇಲ್ ಅಂತ ಕೊಟ್ಟಿದ್ದಾರೆ ಒಂದು ಶ್ಯೂರಿಟಿ ಹಾಗೂ ಹದಿನೈದು ಸಾವಿರ ಬಾಂಡ್ ನಮಗೆ ಸಹಜವಾಗಿಯೇ ಇಂತಹ ಪ್ರಕರಣಗಳಲ್ಲಿ ಇನ್ನಷ್ಟು ಬೇಗನೆ ಬರಬೇಕಿತ್ತು ಬೈಲು ಆದರೆ ಇದು ಒಂಥರ ಸೆನ್ಸೇಷನಲ್ ಕೇಸ್ ಆದ್ದರಿಂದ ರಾಜೀವ್ ಗೌಡ್ರು ಇಲ್ಲಿ ನಿಂತಿದ್ದ ಎಮ್ ಎಲ್ ಎಗೆ ನಿಂತಿದ್ದ ಅಭ್ಯರ್ಥಿಗಳಾದ್ದರಿಂದ ಸ್ವಲ್ಪ ತಡವಾಯಿತು ಆದರೂ ಸಹ ನಾವು ಕಾನೂನಿಗೆ ತಲೆಬಾಗ್ತೀವಿ ಆಮೇಲೆ ಏನಿದು ರಾಜಕೀಯ ಪ್ರೇರಿತವಾಗಿ ಏನಿದೆ ಆ ಭಾಗ ಏನಿದೆ ಇದರಲ್ಲಿ ಅಪರಾಧದ ಒಂದು ಭಾಗ ಇರ್ಬೋದು ಸಂಭಾಷಣೆ ಆದರೆ ರಾಜಕೀಯ ಪ್ರೇರಿತವಾಗಿ ಅವ್ರನ್ನ ಇನ್ನಷ್ಟು ದಿನ ಏಳಿಸ್ಬೇಕು ಒಳಗಡೆ ಇಳಿಸ್ಬೇಕು ಅನ್ನೋ ಏನು ಹುನ್ನಾರ ನಡೆದಿದೆ ಅದ್ರ ಬಗ್ಗೆ ಏನು ಹೋರಾಟ ಮಾಡ್ತೀವಿ ರಾಜಕೀಯ ಬಗ್ಗೆ ಸೊ ಅದು ರಾಜೀವ್ ಗೌಡ್ರು ಅದ್ರ ಬಗ್ಗೆ ಹೋರಾಟ ಮಾಡ್ತಾರೆ ಬಟ್ ಕಾನೂನು ಪ್ರಕಾರ ನಮ್ಗೆ ಇವತ್ತು ಬೇಲ್ ಸಿಕ್ಕಿದೆ ಇನ್ನು ಮುಂದೆ ಸಾಕ್ಷ್ಯಾಧಾರಗಳನ್ನ ಆಧಾರದ ಮೇಲೆ ನಾವು ನಮ್ಮನ್ನು ಡಿಫೆಂಡ್ ಮಾಡ್ತೀವಿ ಭಾಗಿಯಾಗಿ ಜನತಾದಳ ಇದೇ ಪ್ರಕರಣವನ್ನ ರಾಜಕೀಯವಾಗಿ ಇನ್ನೊಂದು ಮರಿ ಕೇಸ್ ಮಾಡಿದೆ ಒಂದು ಕೇಸ್ನ ಎರಡು ಕೇಸ್ ಮೂರು ಕೇಸ್ ಮಾಡೋದು ಇವೆಲ್ಲ ರಾಜಕೀಯ ಗುನ್ನಾರ ಅದನ್ನ ಇದರಲ್ಲೇ ಸೇರ್ಸ್ಕೊಬೋದು ಜನತಾದಳ ಅವ್ರ ಮೇಲೆ ಏನೋ ಹೇಳಿದ್ದಾರೆ ಅಂತ ಜನತಾದಳ ವೈಸ್ ಪ್ರೆಸಿಡೆಂಟ್ ಒಂದು ಕೇಸ್ ಹಾಕಿದ್ದಾರೆ ಅದನ್ನ ಈ ಕೇಸ್ನಲ್ಲೇ ಸೇರಿಸಿ ಒಂದೇ ಕೇಸ್ ಮಾಡ್ಬೋದು ಇಲ್ಲ ಇವ್ರ ಮೇಲೆ ಎರಡು ಕೇಸ್ ಹಾಕ್ಬೇಕು ಅಂತ ಅವರೊಂದು ಉನ್ನಾರವನ್ನು ಇಟ್ಕೊಂಡು ಮಾಡಿದ್ದಾರೆ ಆದ್ರಿಂದ ಅದ್ರ ಬಗ್ಗೆ ಅವ್ರೇನು ಇವತ್ತು ರಿಮ್ಯಾಂಡ್ ಕೇಳಿಲ್ಲ ಅಥವಾ ಇದು ಕೇಳಿಲ್ಲ ಒಳಗಡೆ ಕಳಿಸ್ಬೇಕು ಅಂತ ಏನು ಕೇಳಿಲ್ಲ ಆದ್ರಿಂದ ಆ ವಿಷಯ ಇವ್ರು ಪ್ರಸ್ತಾಪ ಬರಲ್ಲ ಅಂತ ಮುಂದೆ ಯಾವ ರೀತಿ ಇದ್ರೆ ಯಾವುದೋ ಬೇರೆ ಒತ್ತಡದಿಂದ ಮಾಡಿದ್ದಾರೆ ಪೊಲೀಸ್ನವರು ಅಂತಕ್ಕಂಥದ್ದನ್ನು ಮೇಲ್ನೋಟಕ್ಕೆ ಕಾಣಿಸುತ್ತೆ ಏನಪ್ಪ ಆದರೂ ಕೂಡ ಗಾಬರಿ ಬಿಡ್ದೇನೆ ಈ ಲಾಯರ್ ಒಬ್ಬನ ಇಟ್ಕೊಂಡು ಬಂದು ಇಲ್ಲಿ ಸರೆಂಡರ್ ಆಗಿ ವೇಲ್ ಅಪ್ಲಿಕೇಶನ್ ಹಾಕಿ ಟ್ರಾಸ್ಕೋರ್ಟ್ ಕಾಫಿ ಕೊಟ್ಟು ಅಬ್ಜೆಕ್ಷನ್ ಹಾಕಿಸಿ ಆರ್ಗ್ಯುಮೆಂಟ್ ಮಾಡಿದ್ರು ಇಲ್ಲೇ ಬಿಟ್ಬಿಡೋರು ಹೇಳಿದ್ದೀನಿ ನಿಮಗೆ ಇಷ್ಟೆಲ್ಲ ನಿಮ್ ನಿಮ್ಮ ಕಷ್ಟನೇ ಇರ್ತಾ ಇರಲಿಲ್ಲ ಮೀಡಿಯಾದವರು ಇದ್ದಾರಲ್ಲ ತುಂಬ ಅಯ್ಯೋ ಪದ ತುಂಬಾ ಕಷ್ಟ ಬಿದ್ದ ಕಷ್ಟ ಬಿದ್ದಂಥ ಅದರಿಂದ ನಿಮ್ ಕಷ್ಟಕ್ಕೆ ಧನ್ಯವಾದಗಳು ನಾ ಅವ್ರಿಗೆ ಹೇಳ್ಬಿಟ್ಟಿದ್ದೀನಿ ಈಗ ನಮ್ಮ ವಿವೇಕ್ ಅವ್ರು ಹೇಳ್ತಾರೆ